ಜನಕ್ಕೆ ವಾಸಿಯಾಗಿದೆ ಅಂತಕ್ಕಂಥ ವಿಷಯ ಕೂಡ ನಿಮ್ಮಲ್ಲಿ ಅರಿಕೆ ಮಾಡ್ಕೋತಾ ಇದ್ದೀನಿ. ಒಟ್ಟು ಹದಿಮೂರು ಜನಕ್ಕೆ ವಾಸಿ ಆಯಿತು ಅಂತ ಇತ್ತೀಚಿನ ಸುದ್ದಿಗಳು ಬಂದಿವೆ. ಸೊ ಇಂತಹ ವೈದ್ಯರು ಬಂದು ನಿಮ್ಮನ್ನು ಆವರಿಸಿಕೊಂಡು ಇದೀಗ ಹತ್ತು ನಿಮಿಷಗಳ ಕಾಲ ರಂಜಿಸ್ತಾ ಇದ್ದಾರೆ ಡಾಕ್ಟರ್ ರಮೇಶ್ ಶ್ರೀಕಂಠಯ್ಯ ಅವರು.
ಶ್ರೀರಾಮನ ಪಟ್ಟಾಭಿಷೇಕ ಯುಗಾದಿ ಅಂದು ಆಯಿತು ಅಂತ ಹೇಳಿದರು. ನನಗೆ ಆವಾಗ ಜ್ಞಾಪಕ ಬಂತು, ನಮ್ಮಲ್ಲಿ ಒಬ್ಬ ಲಿಂಕ್ ನರಸಿಂಹಯ್ಯ ಅಂತ ಇದ್ದ. ಯಾರು ಏನು ಹೇಳಿದರೂ ರಾಮಾಯಣಕ್ಕೆ ಲಿಂಕ್ ಮಾಡೋನು. ಏನಪ್ಪ ಅವನು ಮತ್ತೆ ಹುಟ್ಟಿ ಬಂದೋ ಏನೋ ಅಂದರೆ, ಆ ಲಿಂಕ್ ನರಸಿಂಹಯ್ಯಿಂದ ಏನಪ್ಪ ಅಂದರೆ, ನೀವು ಏನೇ ಹೇಳಿ ತಕ್ಷಣ ಒಂದು ರಾಮಾಯಣದ ಸನ್ನಿವೇಶಕ್ಕೂ ಅದಕ್ಕೂ ಒಂದು ಗಂಟು ಹಾಕ್ಬಿಡೋದು. ಉದಾಹರಣೆಗೆ ವಾಲಿಬಾಲ್ ಆಡ್ತಾ ಇದ್ದಾರೆ ಹುಡುಗರು ಅನ್ನಿ, ಈ ವಾಲಿಯನ್ನೇ ಅಲ್ವೇ ಶ್ರೀರಾಮ ಮರೆಯಲ್ಲಿ ನಿಂತುಕೊಂಡಿದ್ದು. ಹೀಗೆ ಊರಲ್ಲಿ ಏನಾಗೋಯ್ತು, ಕೊನೆಕೊನೆಗೆ ಮಾತಾಡೋದೇ ಕಷ್ಟ ಆಗೋಯ್ತು ಅವನ ಹತ್ರ. ಏನು ಮಾತಾಡಿದ್ರು ಏನೋ ಒಂದು ರಾಮಾಯಣಕ್ಕೆ ಕನೆಕ್ಷನ್ ಕೊಟ್ಬಿಡೋದು. ತಾಪತ್ರಯ ಆಗಿ ಬೆಂಗಳೂರಿಗೆ ಬಂದರು ಆ ಊರಿನ ಮುಖಂಡರು. ಬಂದು ಇಲ್ಲಿ ವಿದ್ವಾಂಸರನ್ನು ಕಂಡು ಹೇಳಿದರು, ಸ್ವಾಮಿ ಬಹಳ ತಾಪತ್ರಯ ಆಗಿದೆ, ನಮ್ಮೂರಲ್ಲಿ ಒಬ್ಬ ಸೇರ್ಕೊಂಡಿದ್ದಾನೆ, ಏನು ಹೇಳಿದ್ರು ರಾಮಾಯಣಕ್ಕೆ ಕನೆಕ್ಷನ್ ಕೊಟ್ಬಿಡ್ತಾನೆ, ಇದನ್ನು ತಪ್ಪಿಸ್ಬೇಕು ಅಪ್ಪ, ಪ್ರಯತ್ನ ಪಡ್ತೀವಿ, ಕರ್ಕೊಂಡ್ ಬಾ. ಒಂದು ಪಕ್ಷ ನಾವೇನಾರು ಹೇಳಿದರೆ ಅದನ್ನು ಅವನು ರಾಮಾಯಣಕ್ಕೆ ಲಿಂಕ್ ಮಾಡಿಬಿಟ್ರೆ ಅವನಿಗೆ ನಾವು ಶಾಲು ಹೊದ್ದಿಸ್ಬೇಕಾಗತ್ತೆ, ರಜತ ಕರಂಡವನ್ನು ಕೊಡಬೇಕಾಗತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹಣನೂ ತಗೊಂಡು ಬನ್ನಿ. ಸ್ವಲ್ಪ ಏನು ಸ್ವಾಮಿ ಬೇಕಾದಷ್ಟು ತರ್ತೀವಿ ಅಂದರು. ಒಂದು ಹತ್ತು ಸಾವಿರ ರೂಪಾಯಿ ತಂದು ಕೊಟ್ಟರು. ತುಂಬಿದ ಸಭೆ ಈ ರೀತಿ ಏರ್ಪಾಡಾಗಿದೆ. ಎಲ್ಲ ತುದಿಗಾಲಿನಲ್ಲಿ ಕೂತಿದ್ದಾರೆ. ಲಿಂಕ್ ನರಸಿಂಹಯ್ಯನವರ ಆಗಮನ ಆಯಿತು. ಸಭೆಗೆ ಬಂದರು. ನಮಸ್ಕಾರ. ಪಂಡಿತೋತ್ತಮರು ಕೂತಿದ್ದವರು ಕೇಳಿದರು, ನರಸಿಂಹಯ್ಯನವರೇ, ಯಾರು ಏನು ಹೇಳಿದ್ರು ತಾವು ರಾಮಾಯಣಕ್ಕೆ ಲಿಂಕ್ ಮಾಡ್ತೀರಾ ಅಂತ ಕೇಳಿದ್ದೀವಿ, ನಾವು ಏನೋ ಒಂದನ್ನು ಹೇಳ್ತೀವಿ, ಅದನ್ನು ತಾವು ಲಿಂಕ್ ಮಾಡ್ತೀರಾ? ದೈವೇಚ್ಛೆ, ಪ್ರಯತ್ನ ಪಡ್ತೀನಿ ಹೇಳಿ. ಕಣ್ಣ ಮುಚ್ಚೆ ಕಾಡೇ ಗೂಡೆ ಉದ್ದಿನ ಮೂಟೆ ಉರುಳೇ ಹೋಯ್ತು ಅಂದರು ಪಂಡಿತರು. ಲಿಂಕ್ ನರಸಿಂಹಯ್ಯನವರು ಹಾ ಮಹದಾಶ್ಚರ್ಯ. ಆ ವಾಲ್ಮೀಕಿ ಇಪ್ಪತ್ನಾಲ್ಕು ಸಹಸ್ರ ಶ್ಲೋಕಗಳಲ್ಲಿ ಏನನ್ನು ಬರೆದ್ನೋ ಅದನ್ನು ಮೂರು ಮಾತಿನಲ್ಲಿ ಹೇಳಿದರೆ ತಾವು ಏನೋ ನಾನು ಹೇಳಿದ್ದು ರಾಮಾಯಣವೇ, ಮತ್ತೇನೋ ಸ್ವಾಮಿ. ಕಣ್ಣ ಮುಚ್ಚೆ ದಶರಥನ ಕಣ್ಣು ಮುಚ್ಚಲಾಗಿ ಕಾಡೇ ಗೂಡೆ ಕಾಡೇ ಮನೆ ಆಯಿತು ಶ್ರೀರಾಮ ಲಕ್ಷ್ಮಣ ಸೀತೆ. ಇದರ ಫಲವಾಗಿ ಉದ್ದಿನ ಮೂಟೆ ಹಾಗೆ ಮೆರಿತಾ ಇದ್ದ ರಾವಣ ಒರಳೆ ಹೋದ.
ಆವಾಗ ಅವನಿಗೆ ರಜತ ಕರಂಡ ಕೊಟ್ಟು ಗೌರವಿಸಿದರು ಅಂತ ಕೇಳಿದ್ದೀವಿ ನಾವು. ನಾನು ಹಾಗೆ ಅವನ ಸ್ವಲ್ಪ ಸಂಬಂಧ ನನಗೂ ಲಿಂಕ್ ಸಿಂಬಣ್ಣ. ಏನು ಹೇಳಬೇಕಾದ್ರೂ ಹಾಸ್ಯ ಚಟಾಕಿಯನ್ನು ವೈದ್ಯಕೀಯ ಕ್ಷೇತ್ರಕ್ಕೆ ಬಂದ್ಬಿಡ್ತೀನಿ, ಅದೊಂದಿದೆ. ನಮ್ಮಲ್ಲಿ ಒಂದು ಆಸ್ಪತ್ರೆಯಲ್ಲಿದ್ದಾಗ ನಾನು ಹಳ್ಳಿಯಲ್ಲಿ ಒಂದು ನಾಲ್ಕು ಜನ ನರ್ಸ್ಗಳಿದ್ದರು. ನರ್ಸ್ ಅಂದರೆ ಫೀಮೇಲ್ ನರ್ಸ್ ಅಂತ ಹೇಳಬೇಕು, ಮೇಲ್ ನರ್ಸಸ್ಸು ಇದ್ದಾರೆ ಈಗ. ಅದರಲ್ಲಿ ಒಬ್ಬಳು ಕೊಡಗು ನೋಡು, ಬಹಳ ಚೆನ್ನಾಗಿದ್ಲು. ಅದು ಈಗ ಯಾಕೆ ಆಕೆ ಬಹಳ ಒಳ್ಳೆಯವಳು, ರೋಗಿಗಳನ್ನು ಪ್ರೀತಿಯಿಂದ ನೋಡ್ತಾ ಇದ್ಲು, ಎಷ್ಟೊತ್ತಿನಲ್ಲಿ ಕರೀಲಿ ಹೋಗಿ ಸೇವೆ ಮಾಡ್ತಾ ಇದ್ಲು, ಮೃದು ಮಾತು, ಅಂಥ ಒಂದು ಹೆಂಗಸು, ಲಕ್ಷಣವಾಗಿದ್ಲು ಅಂತ ಹೇಳೇ ಇದ್ದೀನಲ್ಲ. ಆದರೆ ಒಂದು ದೋಷ ಇತ್ತು ಅವಳಲ್ಲಿ, ರೋಗಿಗಳ ನಾಡಿಯನ್ನು ಹೀಗೆ ನೋಡೋಳು, ನೋಡ್ಬೇಕಲ್ಲ ರೋಗಿಗಳ ನಾಡಿಯನ್ನು, ತೊಂಬತ್ತು ಅಂತ ಬಾಯಲ್ಲಿ ಹೇಳಿ ಕೇಸ್ ಶೀಟ್ ಅಂತ ಇರುತ್ತೆ, ಬರೆಯುವಾಗ ಹತ್ತು ಕಳೆದು ಎಂಬತ್ತು ಬರೆದು ಬಿಡೋಳು. ರಕ್ತದ ಒತ್ತಡ ನೂರ ನಲವತ್ತು ನೂರು, ಅದರಲ್ಲಿ ಹತ್ತು ಕಳೆದು ಬಿಟ್ಟು ನೂರ ಮೂವತ್ತು ತೊಂಬತ್ತು ಅಂತ ಬರೆದು ಬಿಡೋಳು. ರೋಗಿಗಳು ನೋಡಿದರು, ಈ ಹತ್ತು ಎಲ್ಲಿ ಹೋಗ್ತಾ ಇದೆ, ಯಾಕೆ ಕಳೀತಾ ಇದ್ದಾಳೆ, ಇದನ್ನು ನಾವು ವೈದ್ಯರಿಗೆ ತಿಳಿಸ್ಬೇಕು ಅಂತ ಬಂದು ಇಪ್ಪತ್ತಾರು ವರ್ಷ ನನಗಾವಾಗ, ಆಕೆಗೆ ಇಪ್ಪತ್ತೆರಡು, ಬಂದು ಹೇಳಿದರು, ಸ್ವಾಮಿ ಎನ್ಕ್ವೈರಿ ಮಾಡಬೇಕು ನೀವು ಈ ನರ್ಸಮ್ಮನ್ನ, ಒಳ್ಳೆಯವರು, ಇದೊಂದು ಹತ್ತು ಕಳೀತಾ ಇದ್ದಾರೆ. ಆಯಿತು, ಕರೆದೆ, ಬಾರಮ್ಮ ಅಂದು ಕೇಳಿದೆ, ಯಾಕೆ ಹೀಗೆ ಕಳೀತಾ ಇದೀಯಮ್ಮ? ಒಂದ್ಸಲಿ ಒಂದು ನೋಟ ಬೀರಿದ್ಲು ಅವಳು, ನಖಶಿಕಾಂತ ನನ್ನನ್ನು ನೋಡಿದ್ಲು, ನನಗೆ ಅರ್ಥ ಆಗಲಿಲ್ಲ ಏನು ಅಂತ. ಏನು ಸರ್ ನೀವು ಈ ಪ್ರಶ್ನೆ ಕೇಳ್ತಾ ಇದ್ದೀರಲ್ಲ, ನನ್ನ ಸೌಂದರ್ಯವನ್ನು ನೋಡಿದರೆ ಯಾರ ನಾಡಿ ಮಿಡಿತ ಹತ್ತು ಹೆಚ್ಚಾಗೋದಿಲ್ಲ, ಯಾರ ರಕ್ತದ ಒತ್ತಡ ಹತ್ತು ಹೆಚ್ಚಾಗೋದಿಲ್ಲ, ಅದಕ್ಕೋಸ್ಕರ ನನ್ನಿಂದಲೇ ಏರಿದ ನಾಡಿ ಮಿಡಿತವನ್ನು, ನನ್ನಿಂದಲೇ ಏರಿದ ರಕ್ತದ ರಕ್ತದ ಒತ್ತಡವನ್ನು ಕಳೆದು ಸಾಧಾರಣವಾದ ನರ್ಸ್ ನೋಡಿದರೆ ಏನಿರ್ತಿತ್ತೋ ಅದನ್ನು ಬರೆದಿದ್ದೇನೆ. ಅದನ್ನು ನೀವು ತಪ್ಪು ಅನ್ನೋದಾದರೆ ಏನಿರುತ್ತೋ ನಾಳೆಯಿಂದ ಅದನ್ನೇ ಬರೀತೀನಿ. ನನಗೆ ಒಂಥರ ನಾಚಿಕೆ ಆಯಿತು. ನಂದೊಂದು ರೂಮ್ನೊಳಗೆ ಹೊರಟೋಗ್ಬಿಟ್ಟು, ಯಾಕೆ ರಾಮಾಯಣ ನೋಡಿ ಪುನಃ ಹೇಗೆ ಲಿಂಕ್, ನನ್ನ ನಾಡಿನೇ ನೋಡ್ಕೊಂಡ್ಬಿಡೋಣ ಅಂತ ನೋಡ್ಕೊಂಡ್ರೆ ಎಪ್ಪತ್ತೆರಡು ಹೊಡಿಬೇಕು, ತೊಂಬತ್ತೆರಡು ಹೊಡ್ಕೋತಾ ಇದೆಯಲ್ರಿ. ಆಮೇಲೆ ಹೇಳಿದೆ, ನೀನು ಕಳಿಬೇಕಾದ್ದು ಇನ್ನು ಹತ್ತಲ್ಲ ಹದಿನೈದು ಅಂತ. ಒಂದು ಸುಂದರ ಸನ್ನಿವೇಶ. ಒಬ್ಬರು ಒಳ್ಳೆ ಸರ್ಜನ್ ಡಾಕ್ಟ್ರು, ಒಳ್ಳೆಯವರೇ. ಒಬ್ಬ ರೋಗಿ ಹಳ್ಳಿಯಿಂದ ಬಂದಿದ್ದ, ಅವನಿಗೊಂದು ಆಪರೇಷನ್ ಮಾಡಬೇಕಾಯ್ತು ಹೊಟ್ಟೆ ಬಲಭಾಗದಲ್ಲಿ.
ಅವನು ಪಾಪ ಒಳ್ಳೆಯವನೇ, ರೋಗಿನೂ. ಒಳ್ಳೆ ಒಂದು ಆಪರೇಷನ್ ಮಾಡಿದರು. ಒಂದೊಂದ್ಸಲ ಏನಾಗುತ್ತೆ, ತೊಂದರೆ ಆಗುತ್ತೆ ಆಪರೇಷನ್ನಲ್ಲಿ. ಸಾವಿರಾರು ಆಪರೇಷನ್ ಮಾಡುವಾಗ ಒಂದು ಹೆಚ್ಚು ಕಮ್ಮಿ ಆಗ್ಬೋದು. ಈತನಿಗೆಲ್ಲ ಸರಿ ಹೋಯಿತು, ಹೊಲಿಗೆ ಬಿಚ್ಚಿದ್ರು, ಹತ್ತನೇ ದಿನ ಕಳಿಸ್ಕೊಟ್ಬಿಟ್ರು ಮನೆಗೆ. ಒಂದು ತಿಂಗಳಾಯಿತು, ರೋಗಿ ಬಂದ. ನಮಸ್ಕಾರ ಡಾಕ್ಟ್ರಿಗೆ. ಹಾಂ, ಹೇಗಿದ್ದೀರಾ? ಏನೋ ತಮ್ಮ ಆಶೀರ್ವಾದ ಸರ್, ಚೆನ್ನಾಗಿದ್ದೀನಿ. ಸರಿ, ನನಗೆ ಅಷ್ಟೇ ಬೇಕಾದ್ದು ಅಂದರು. ಆದರೆ ಈ ಹೊಟ್ಟೆಯಲ್ಲಿ ಸರ್, ಮೇಲ್ಭಾಗದಲ್ಲಿ ಈ ಚಿಮಟದಲ್ಲಿ ಕಿತ್ತಾಗುತ್ತಲ್ಲ ಸರ್. ಚಿಮಟದಲ್ಲ? ಹೌದು, ಆಗಬಾರ್ದಲ್ಲ, ಆಗ್ತಾ ಇದೆಯಲ್ಲ ಸರ್, ನೋಡೋಣ ಬನ್ನಿ ಅಂದರು. ಎಕ್ಸ್ರೇ ನೋಡಿದರೆ ಚಿಮಟವೇ, ಆ್ಯಕ್ಚುಯಲ್ ಚಿಮಟ ಬಿಟ್ಟೋಗ್ಬಿಟ್ಟಿದೆ, ಆಕಸ್ಮಿಕ ಆಗುತ್ತೆ ಅಂತ ನಾನು ಹೇಳಿದ್ನಲ್ಲ. ಅಯ್ಯೋ, ಅದೇನು ಒಂದು ನಿಮಿಷ ತೆಗೆದುಬಿಡ್ತೀನಿ ಬನ್ನಿ ಅಂದರು. ದೊಡ್ಡ ಡಾಕ್ಟ್ರು ಮಲಗಿಸಿದ್ರು, ಕುಯ್ದರು, ತೆಗೆದ್ರು, ಆಗೋಯ್ತು, ಕಳಿಸ್ಕೊಟ್ಬಿಟ್ರು. ಬನ್ನಿ ಅಂದರು. ಎಂಟು ದಿವಸದ ಮೇಲೆ ಒಂದು ಹೊಲಿಗೆ ಹಾಕಿದ್ರು, ಬಿಚ್ಚಿಬಿಟ್ರು. ಸ್ವಲ್ಪ ದಿನ ಕಳೀತು. ಪುನಃ ಒಂದು ಎರಡು ತಿಂಗಳ ಮೇಲೆ ರೋಗಿ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ ಸರ್, ಮೇಲ್ ಹೊಟ್ಟೆಯಲ್ಲಿ ಏನು ಸಮಸ್ಯೆ ಇಲ್ಲ. ಮೇಲ್ ಹೊಟ್ಟೆಯಲ್ಲಿ ಇಲ್ಲ ಅಂದರೆ ಆ ಕೆಳ ಹೊಟ್ಟೆಯಲ್ಲಿ ಸರ್ ಏನು, ಆ ಸೂಜಿಯಲ್ಲಿ ಚುಚ್ಚಿದಾಗ ಆಗುತ್ತಲ್ಲ, ಆಗಬಾರ್ದಲ್ಲ, ಆಗ್ತಾ ಇದೆಯಲ್ಲ ಸರ್, ಬನ್ನಿ ನೋಡೋಣ. ನೋಡಿದರೆ ಸೂಜಿನೇ. ಆವಾಗ ಮಲ್ಕೊಳ್ಳಿ ಅಂದರು. ಒಂದು ನಿಮಿಷ ತೆಗೆದು ಬಿಡ್ತೀನಿ ಅದನ್ನು, ಯಾವ ದೊಡ್ಡದು ಅಂದರು. ಒಂಚೂರು ಹೀಗೆ ಗಾಯ ಮಾಡಿದರು, ತೆಗೆದುಬಿಟ್ರು. ಇನ್ನೇನು ಹೊಲಿಗೆ ಹಾಕಬೇಕು ಸರ್ಜನ್ ಡಾಕ್ಟ್ರು. ಸರ್ ಏನು ಮಾಡ್ತಾ ಇದ್ದೀರಾ ಅಂದ ರೋಗಿ. ಹೊಲಿಗೆ ಹಾಕ್ಬಿಡ್ತೀನಿ. ಬ್ಯಾಡಿ ಸರ್, ದಯವಿಟ್ಟು ಈ ಸಲ ಒಂದು ಜಿಪ್ ಹಾಕ್ಬಿಡಿ. ಒಬ್ಬ ಯಜಮಾನರು, ಸೀನಿಯರ್ ಸಿಟಿಸನ್ ಅಂತೀವಿ ನಾವು, ಸ್ವಲ್ಪ ಮನೆಯಿಂದ ಇಳಿಬೇಕು, ಹೋಗಬೇಕಾದ್ರೆ ರಸ್ತೆಗೆ ಹೋಗಿದ್ದಾರೆ. ಅಲ್ಲಿ ಒಂದು ಏನೋ ಒಂದು ದೃಶ್ಯ ನೋಡಿದರು, ಭಾಳ ಗಾಬರಿ ಆಯಿತು. ಸೀದಾ ಮನೆಗೆ ಬಂದರು. ಭಾಳ ಅಪ್ಪಿತ್ತಲ್ಲ ಮನೆಗೆ, ಆಯಾಸ ಆಯಿತು. ಹತ್ತಿ ಬಂದು ಹೆಂಡತಿಗೆ ಹೇಳಿದರು, ಏನೇ ಬೀದಿ ನಾಯಿನ ಕಾರ್ಪೊರೇಷನ್ ವ್ಯಾನ್ ಬಂದು ಹಾಕೊಂಡು ಹೋಗ್ತಾ ಇದೆಯಲ್ಲೇ ರಸ್ತೆಯಲ್ಲಿ, ಅದಕ್ಕೆ ಇಲ್ವೇನ್ರಿ ಬಡ್ಕೊಳ್ಳೋದು ನಾನು ನಿಮಗೆ, ಬೀದಿ ಬೀದಿ ತಿರುಗಬೇಡಿ ಅಂತ ಇಷ್ಟು ಹೇಳಿ ತಮಗೆ.
Doctor M S Srikantha.